ನೋಡಿ, ಆ ರಿವರ್ ಇದೆ ಅಲ್ಲ, ಜಮ್ಮು ಅಂಡ್ ಕಾಶ್ಮೀರಿಂದು, ಆ ರಿವರ್ ಸೀದಾ ಹೋಗಿ ಕೊನೆ ಆಗೋದು ಪಾಕಿಸ್ತಾನದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಡ್ರೈವರು ಈ ಬಟ್ಟೆ ಹಾಕೋಬೇಕಂತ. ಝೂಲಾ ಬ್ರಿಡ್ಜ್ ಅಂತ. ये ब्रिज कितना साल हुआ ये ब्रिज? ರೋಡ್ ಮಾತ್ರ ಬಾ ಬಾ ಬಾ, ಏನ್ ಡೇಂಜರ್ ಆಗಿದೆ ಗೊತ್ತಾ? गिरूंगी तो मर जाऊंगी मैं।
बेटा, आप बताइए, इसको करो बात।
सर बोल रहे हैं कि south people best. Thank you so much. ಕಾಶ್ಮೀರ್ನ local people ಅಲ್ಲೆಲ್ಲೋ ನ್ಯೂಸಲ್ಲಿ ನೋಡ್ಬಿಟ್ಟು ಅಲ್ಲಿ ಸರಿ ಇಲ್ಲ, ಇವ್ರು ಸರಿ ಇಲ್ಲ ಅಂತೀವಲ್ಲ, ನಾವೆಷ್ಟು ಕೈಂಡ್ ಆಗಿರ್ತೀವಿ ಅಷ್ಟು ಅವ್ರು ಇರ್ತಾರೆ. ನೋಡಿ, ಅವರು ಅವಾಗ ಗಾಡಿಯಲ್ಲಿ ಹೇಳ್ತಾ ಇದ್ರಲ್ಲ ಟನಲ್ ಬಗ್ಗೆ, ಆ ಟನಲ್ನ ಒಂದು ಇತಿಹಾಸ ಇದೆ. ಗೂಗಲ್ ಮಾಡಿ ಇಲ್ಲಿ ಹಾಕ್ಬಿಡ್ತೀನಿ, ಪ್ಲೀಸ್ ಓದ್ಕೊಳ್ಳಿ ಆಯ್ತಾ? ಯಾಕಂದ್ರೆ ಕೆಲವೊಂದು ವ್ಲಾಗ್ಗಳು ಹೇಗಿರುತ್ತಂದ್ರೆ ಆ ಪ್ಲೇಸ್ನ ಬಗ್ಗೆ ಫುಲ್ ರಿಸರ್ಚ್ ಮಾಡಿ ಇತಿಹಾಸ ತಿಳ್ಕೊಂಡು ಅದ್ರ ಬಗ್ಗೆ ಮಾತಾಡೋದು ಒಂದು. ಈಗ ಈ ನಮ್ಮ ಈ ವ್ಲಾಗಲ್ಲಿ ಹಾಗಲ್ಲಲ್ಲ, ಈ ದಾರಿಗೆ ನಾನು ಬರ್ತಾ ಇರೋದೇ ಫಸ್ಟ್. ಇಲ್ಲಿ ಹೇಗೆ ಹೋಗ್ಬೇಕು, ಇಲ್ಲಿ ಏನಿದೆ ಅಷ್ಟೆಲ್ಲ ರಿಸರ್ಚ್ ಮಾಡಿ ಬಂದೇ ಇಲ್ಲ. ಇದೊಂಥರ ಅಡ್ವೆಂಚರಸ್, ಇಲ್ಲಿ ಏನೆಲ್ಲ ಆಗುತ್ತೆ ಅದೇ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ ನನ್ನ ವ್ಲಾಗಲ್ಲಿ ಇರೋದು. ಸೊ ಇದು ಆಕ್ಚುಲಿ ನ್ಯಾಷನಲ್ 44 ಹೈವೇ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ನಾವೀಗ ಇಲ್ಲಿ ಲಿಫ್ಟ್ ಕೇಳೋಣ. ಈ ರೀತಿ ಒಂದು ಟ್ರಕ್ ಸಿಕ್ಕಿದ್ರು ಓಕೆ, ಬಾಯ್. ಬೋರ್ಡಿನ ಪರಿಸ್ಥಿತಿ ನೋಡಿ ಹೆಂಗಾಗಿದೆ, ಗಲೀಜಾಗಿದೆ ಫುಲ್ಲು. ನೋಡಿ ಹೆಂಗಿದೆ. Thank god ಈ ಸಲನೇ ನಾನು ಬೋರ್ಡ್ ಕಳ್ದಾಕೊಂಡಿಲ್ಲ. ಆಕ್ಚುಲಿ ಎರಡು ಬೋರ್ಡ್ ಪ್ರಿಂಟ್ ಮಾಡಿಸಿದ್ದೆ, ಒಂದು ಬೋರ್ಡ್ ಬ್ಯಾಗ್ ಒಳಗೆ ಇಟ್ಬಿಟ್ಟಿದೀನಿ. ನನ್ನ ಜೊತೆ ಬಂದಿದ್ರಲ್ಲ ಕೋ ಟ್ರಾವೆಲರ್ಸ್, ಅವ್ರಿಗೆ ಕೊಟ್ಟಿದ್ದೆ. ಅವ್ರು ಹೋದ್ಮೇಲೆ ನಾನು ಮತ್ತೆ ಬ್ಯಾಗಲ್ಲೇ ಇಟ್ಕೊಂಡೆ. ಹೋದ್ ಸಲ 999 ಜರ್ನಿಯಲ್ಲಿ ತುಂಬಾ ಕಷ್ಟ ಆಗಿತ್ತು, ಕಳ್ಕೊಂಡ್ಬಿಟ್ಟಿದ್ನಲ್ಲ. ಕೇಳೋಣ ಇವರಿಗೆ, ಕೇಳ್ಬಿಡ್ತೀನಿ ತಡಿ. हाय, कहाँ तक जा रहे हैं हम?
रामबन।
कितना दूर है यहाँ?
यहाँ से 8 किलोमीटर।
8 किलोमीटर। आ जाऊँ मैं?
आ जाओ।
Okay, thank you. आपका नाम क्या है?
मेरा नाम मदन लाल।
मधु?
हाँ, मदन लाल।
मदन लाल। और?
उमर।
अच्छा, ओके। आप कश्मीर के हैं ना?
हाँ, हम कश्मीर।
नाइस। पाकिस्तान में खत्म।
पंजाब से जाती है तो आगे पाकिस्तान।
चनाब है ना रिवर का नाम?
चनाब रिवर है ना, यही है चनाब रिवर।
तो जेके की सबसे बड़ी रिवर है ये चनाब रिवर है ना? पाकिस्तान में जाके खत्म होती है वो नदी।
हाँ, बॉर्डर एरिया, किश्तवाड़ बॉर्डर से निकलती है और
वहाँ जाके खत्म होती है। ನೋಡಿ, ಆ ರಿವರ್ ಇದೆ ಅಲ್ಲ, ಜೆಕೆದು, ಜಮ್ಮು ಅಂಡ್ ಕಾಶ್ಮೀರಿಂದು ತುಂಬಾ ದೊಡ್ಡ ರಿವರ್ ಅಂತೆ.
और डिस्ट्रिक्ट, ये यहाँ पे डिस्ट्रिक्ट रामबन है ना।
ಅಚ್ಚಾ ಅಚ್ಚಾ, ತುಂಬಾ ದೊಡ್ಡ ರಿವರ್ ಅಂತೆ. ಆ ರಿವರ್ ಸೀದಾ ಹೋಗಿ ಕೊನೆ ಆಗೋದು ಪಾಕಿಸ್ತಾನದಲ್ಲಿ ಅಂತ ಹೇಳ್ತಾ ಇದ್ದಾರೆ.
She comes down the stairs in a green sundress.
Slide होके हुआ है ಓರೇ ಬಾಬು. ಏನ್ ಹೇಳ್ತಿದ್ದಾರೆ ಅಂದ್ರೆ, ಲ್ಯಾಂಡ್ ಸ್ಲೈಡ್ ಆಗಿ ಮಣ್ಣೆಲ್ಲ ಬಿದ್ದು ಬಿದ್ದು ನೀರ್ ತುಂಬಾ ಗಲೀಜಾಗಿ ಕಾಣ್ತಾ ಇರೋದು. ವಿಂಟರ್ ಟೈಮಲ್ಲಿ ನೀವು ಬನ್ನಿ, ಇಲ್ಲಿ ನೆಕ್ಸ್ಟ್ ಲೆವೆಲ್ ಸ್ವರ್ಗ ನೋಡ್ಬೋದು ಅಂತ. ಸುತ್ತಮುತ್ತ ಈ ಬೆಟ್ಟ ಗುಡ್ಡ ಏನಿದೆ ಅದ್ರಲ್ಲಿ ಫುಲ್ ಹಿಮ ಬೀಳುತ್ತೆ, ಸ್ನೋಫಾಲ್ ಆಗುತ್ತೆ ಅಂತ. ನಂಗಂತೂ ಕಲ್ಪನೆ ಮಾಡ್ಕೊಂಡ್ರೇನೆ ಖುಷಿ ಆಗ್ತಾ ಇದೆ. ಇನ್ನ ಇಲ್ಲಿ ನೆಕ್ಸ್ಟ್ ಬಂದು ಅದನ್ನ ಅನುಭವಿಸ್ಬೇಕು. ಅದೆಲ್ಲ ಸಾಧ್ಯ ಆಗೋದು ಬೈಕ್ ರೈಡಿಂಗ್ ಇಂದಾನೆ. ಸಾಕು, ಹಿಚ್ ಹೈಕಿಂಗ್ ಅನ್ನೋದನ್ನ ಲೈಫ್ ಲಾಂಗ್ ನೆನಪಿರೋ ತರ ಮಾಡ್ಕೊಂಡ್ಬಿಟ್ಟಿದೀನಿ. ಎಲ್ಲ ಮೆಮರೀಸ್ ಇದೆ ನಮ್ಮ ವ್ಲಾಗ್ ಅಲ್ಲಿ. ಇನ್ನು ಮುಂದೆ ಬರೋ ದಿನಗಳಲ್ಲಿ ಬೈಕ್ ರೈಡಿಂಗ್ ಮಾಡೋಣ. ಪ್ರಾಪರ್ ಆಗಿ ಬೈಕ್ ರೈಡ್ ಮಾಡ್ಬೇಕು, ನಾನು ಕಲಿಬೇಕದು. ಬೆಂಗಳೂರು ಟ್ರಾಫಿಕ್ ಅಲ್ಲಿ ಬೈಕ್ ಓಡ್ಸೋದ್ ಕಲ್ತ್ಬಿಟ್ರೆ ಪ್ರಪಂಚದ ಯಾವ ಮೂಲೆಗಾದ್ರೂ ಹೋಗ್ಬೋದು. ನೋಡಿ, ಅದೆಲ್ಲ ಲ್ಯಾಂಡ್ ಸ್ಲೈಡ್ ಆಗಿರೋದಂತೆ. ಓಕೆ, ಕಾಶ್ಮೀರ್ ಪೀಪಲ್. ನೋಡಿ, ಆ ಬ್ರಿಡ್ಜ್ ಇದೆ ಅಲ್ಲ, ಅದು ಮ್ಯಾನ್ಯುವಲಿ ಮಾಡಿರೋದಂತೆ. बहुत पुराना होगा ना वो? 100 साल हो गए. वाह, ओके.
बनने वाले हैं यही, 90 हो गए होंगे।
अच्छा, ये यहाँ के ड्रೈವರ್ पहनते हैं.
हाँ, इसके बिना अगर ट्रैफिक चालान काटता है।
ನೋಡಿ ಇದು. हाँ, ಓ, ये ಕಲರ್ यहाँ पे है क्या? ನೋಡಿ, ಇದು ಇಲ್ಲಿ ಡ್ರೈವರು ಈ ಬಟ್ಟೆ ಹಾಕೋಬೇಕಂತ. ಎನಿವೇಸ್, ನಾವ್ ಇವಾಗ ಎಲ್ಲಿದೀವಿ ಅಂದ್ರೆ ಝೂಲಾ ಬ್ರಿಡ್ಜ್ ಅಂತ. ಮ್ಯಾನ್ಯುವಲಿ ಈ ಬ್ರಿಡ್ಜ್ ನ ಕಟ್ಟಿದ್ದಾರೆ. ಸುಮಾರು 100 ಇಯರ್ಸ್ ಆಗ್ತಾ ಬಂತಂತೆ ಈ ಬ್ರಿಡ್ಜ್ ಆಗಿ. ಸೊ ಒನ್ ವೇ ನೋಡಿ ಇದು, ಒಂದ್ ಗಾಡಿ ಬಂದ್ಮೇಲೆ ಇನ್ನೊಂದ್ ಗಾಡಿ ಹೋಗ್ಬೇಕು. ಓಹೋ, ಪೂರಾ ಲಕಡಿ ಕಾ है. यो यो पूरा लकड़ी का है ना?
हाँ, लकड़ी का। ये पहले कमजोर हो गया था, अब न्यू थोड़ा बहुत उनने टाइट टाइट किया ना, लकड़ी भी नहीं डाल।
डाली है. अच्छा अच्छा.
आप
तो ये ब्रिज कम से कम कितना साल हो गया?
75 साल तो हो गए, आजादी से पहले बना।
हो गया ना? हम इनको पूछेंगे, ये पुल बन के कितना साल हो गया? पुराना है?
इनका समझ आएगा आप।
हाँ, नो प्रॉब्लम. ये बहुत पुराना ब्रिज है क्या? कितने साल हुआ?
ये हजारों सालों।
हजारों? Okay okay. ये ब्रिज कितना साल हुआ, ये ब्रिज बन के?
साल हो गए बेटा तो।
2 साल।
नहीं नहीं नहीं, कब का बना है?
कब का बना है?
पुराना।
कम से कम 100 साल हो गया। हाँ, वही हरी
100 साल हो गए ना? हाँ।
टारगेट वही है हमारा।
ಕರೆಕ್ಟ್. ಸುಮಾರು 100 ವರ್ಷಕ್ಕಿಂತ ಜಾಸ್ತಿ ಹಳೆ ಬ್ರಿಡ್ಜ್ ಇದು, ತುಂಬಾ ಗಟ್ಟಿ ಇದೆ ಅಂತ ಹೆಮ್ಮೆಯಿಂದ ಹೇಳ್ಕೊಂತಾ ಇದ್ದಾರೆ.
लकड़ी बहुत महंगी होती है, कम से कम 20-30 हजार की एक फीट पड़ती है।
नाम क्या है?
शीशम नाम है इसका।
शीशम, ओके।
यहाँ के लोकल में टाली कहते हैं।
थाली, अच्छा। अभी आप वो जो दिखा रहे थे पानी, वो सब जगह मिलता है?
हाँ।
हर जगह मिलता है।
बहुत जगह मिलेगा।
पहाड़ से ही आता है पानी?
पहाड़ से कहीं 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 बहुत ज्यादा निकलता है, कहीं थोड़ा निकलता है।
ಓಕೆ. ಇವ್ರೇನ್ ಹೇಳ್ತಿದಾರೆ ಅಂದ್ರೆ ಬೆಟ್ಟದಿಂದ ನೀರ್ ಬರುತ್ತೆ ಇಲ್ಲಿ, ಬಿಸ್ಲರಿ ನೀರೆಲ್ಲ ತಗೊಂಡ್ ಕುಡಿಯೋ ಅವಶ್ಯಕತೆನೇ ಇಲ್ಲ, ಒಳ್ಳೆ ಮಿನರಲ್ಸ್ ಇರುವಂತ ನೀರು, ಸೊ ಅದನ್ನ ಕುಡಿಬಹುದು ಅಂತ. Thank you, thank you so much, बहुत हेल्प हुआ आपसे. चलो जी, बाय बाय, संभाल के जाना. चलो बाय.
बनाल बनाल।
बनाल तक जा रहे हैं ना? यहाँ से कितना किलोमीटर होगा?
40।
40 kilometre, okay. ಫಿರ್ ಲಿಫ್ಟ್ ಮಿಲ್ ಗई. 40 ಕಿಲೋಮೀಟರ್ ಲಿಫ್ಟ್ ಮತ್ತೆ ಬೈಕಲ್ಲಿ. ಒಳ್ಳೇದಾಯ್ತು, ಬೇಗ ಹೋಗ್ಬೋದು ನಾವು. मुझे ट्रेन से नहीं जाना है, ओनली लिफ्ट लेके जाना है.
Necklace I gave her on. Long hair bouncing off her sunglasses. Man, she really turns me on. The parasol resting on her shoulder. Hops in my truck, $1 million smile. She said, "Baby."
Ramsu ಅನ್ನೋ ಪ್ಲೇಸಿಗೆ ರೀಚ್ ಆಗಿದ್ದೀವಿ ಇವಾಗ. ರೋಡ್ ಮಾತ್ರ ಬಾ ಬಾ ಬಾ, ಏನ್ ಡೇಂಜರ್ ಆಗಿದೆ ಗೊತ್ತಾ? अच्छा, वो टनल से डायरेक्ट यहाँ पे आएगा. ಓಕೆ. ನೋಡಿ, ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಟನಲ್ ಕೆಲಸ ನಡೀತಾ ಇದೆ. ಅಲ್ಲಿಂದ ಡೈರೆಕ್ಟ್ ಇಲ್ಲಿ ಕನೆಕ್ಟ್ ಆಗುತ್ತೆ.
I said, "Let's get lost for a while. I wanna roll with you, stroll with you, run around the storm with you. Lay your head down on me, baby, making all our dreams come true. I wanna roll with you."
ये बिनहाल, बिनहाल या बनहाल? बनिहाल, ಓಕೆ. ಓಹೋ.
Thank you so much. <laughs> ये आपका बैंक है?
वो सर से तो मिले ही नहीं।
अच्छा, ये ಮ್ಯಾನೇಜರ್. ಇದು ಇವರ ಬ್ಯಾಂಕ್ ಅಂತೆ, ಇವಾಗ ಲಿಫ್ಟ್ ಕೊಡ್ತಿದಾರಲ್ಲ. ಸೊ ಅವ್ರಿಗೆ ಅಲ್ಲಿ ಏನೋ ಕೆಲಸ ಇತ್ತು, ಮತ್ತೆ ಇವ್ರು ನಮಗೆ ಸ್ವಲ್ಪ ಹೈವೇ ತನಕ ಬಿಡ್ತಾರೆ. ಎಷ್ಟು ಟ್ರಾಫಿಕ್ ಇದೆ ನೋಡಿ, ಪಾಪ ಎಷ್ಟು ಇರಿಟೇಟ್ ಆಗ್ಬೋದಲ್ಲ ಲಾರಿ ಡ್ರೈವರ್ಸಿಗೆಲ್ಲ. बहुत अच्छा लग रहा है, लेकिन डर है कि हेलमेट भी नहीं ना, गिरूंगी तो मर जाऊंगी मैं। ये टनल कितना किलोमीटर का था?
ये 10 किलोमीटर का था।
वाओ। हाँ, bye bye, thank you so much, bye bye bye. Okay, ಸುಮಾರು 10 ಕಿಲೋಮೀಟರ್ ಇತ್ತು ಆ ಟನಲ್. ರೈಡ್ ಮಾತ್ರ ಸಖತ್ತಾಗಿತ್ತು. ಇವಾಗ ಸದ್ಯಕ್ಕೆ ನೆಕ್ಸ್ಟ್ ಟಾರ್ಗೆಟ್ ಇರೋದು ಇನ್ನೊಂದು 50-60 ಕಿಲೋಮೀಟರ್ ಅಲ್ಲಿ ಅನಂತ್ ನಾಗ್ ಅಂತ ಸಿಗುತ್ತೆ. ಅನಂತ್ ನಾಗ್ ಮಟನ್ ಅಂತ ಏನೋ ಮಂದಿರ್ ಅಂತೆ, ಟೆಂಪಲ್ ಅಂತೆ. ಅಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಮಾಡ್ಕೊಳ್ಳೋಣ. ಅಲ್ಲಿ ಯಾತ್ರೆಗೆ ಬಂದಿರ್ತಾರೆ ತುಂಬಾ ಜನ ಭಕ್ತಾದಿಗಳು. ಸೊ ನಾವು ಅಲ್ಲೇ ಹೋಗ್ತಾ ಇದೀವಿ. ಪಿಂಕಿ ದೀದಿ ಅಲ್ಲೇ ನಾಳೆ ಬರ್ತಾರೆ ಒಂದೆರಡು ಗಂಟೆಗೆ. ಮತ್ತೆ ಮುಂದಿನ ಕಾರ್ಯಕ್ರಮ ನಂಗೂ ಗೊತ್ತಿಲ್ಲ, ಎಲ್ಲ ಅನ್ಪ್ಲಾನ್ಡ್, ಸುಮ್ಮನೆ ಹೋಗ್ತಾ ಇರೋದು ಅಷ್ಟೇ. ಸುಮಾರು ಕಡೆ ಇದನ್ನ ನೋಡಿದೆ ನಾನು, ಅಮರ್ನಾಥ್ ಯಾತ್ರದ್ದು ಫ್ಲೆಕ್ಸ್ ಸುಮಾರು ಕಡೆ ಹಾಕಿದ್ದಾರೆ. ಸಾಧ್ಯ ಆದ್ರೆ ಇದು ಮಾಡೋಣ ಅಂತೆ, ಗೊತ್ತಿಲ್ಲ. ಸೊ ಇದು ನೋಡಿ ಎಷ್ಟು ಚೆನ್ನಾಗಿದೆ. ಹಲೋ ಜಿ, ವಾವ್, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಒಂದೇ ಸಿಂಗಲ್ ಆಗಿದೆ. ಫೈನಲಿ ಖುಷಿ ಆಗ್ತಾ ಇದೆ, ಕನ್ಯಾಕುಮಾರಿಯಿಂದ ಕಾಶ್ಮೀರ್ ಕಡೆಗೆ ನಾವೇನ್ ಪ್ಲಾನ್ ಮಾಡಿದ್ವಿ, ಝೀರೋ ಮನಿ ಟ್ರಾವೆಲ್ ಸಕ್ಸಸ್ಫುಲಿ ಆಗ್ತಾ ಇದೆ. ಈಗ ನಾಳೆ ಪಿಂಕಿ ದೀದಿ ನಂಗೆ ಬಿಡಲ್ಲ, ನೀನು ನಮ್ ಜೊತೆನೆ ಬಾ ಅಂತ ಹೇಳ್ತಾರೆ. ಸೊ ಅದು ಒಂಥರ ಝೀರೋ ಮನಿ ಟ್ರಾವೆಲೇ. ಆದ್ರೆ ನಾನು ಮೊನ್ನೆ ಹೋಗಿದ್ನಲ್ಲ ಯಾತ್ರೆಗೆ ಅವ್ರ ಜೊತೆ, ಬೂಡಾ ಅಮರ್ನಾಥ್, ಸೊ ಅದಕ್ಕೆ ನಾನು ಪೇ ಮಾಡಿದೆ, ಯಾಕಂದ್ರೆ ಅದು ಎಲ್ಲರೂ ಪೇ ಮಾಡಿದ್ವಿ. ಸೊ ನಾನೇನು ಸ್ಪೆಷಲ್ ಅದರಲ್ಲಿ? ಪರ್ ಹೆಡ್ 1500 ರುಪೀಸ್ ಅದು. ಅದೊಂದು ಮಾಡದೆ ಬಿಟ್ರೆ ಮಧ್ಯದಲ್ಲಿ ನನಗೆ ಅಂತ ನಾನು ಎಲ್ಲೂ ಕೂಡ ದುಡ್ಡು ಖರ್ಚು ಮಾಡಿಲ್ಲ. ಸೊ ಇದು ಸಮಾಚಾರ. ಇನ್ನು ಇಲ್ಲಿಂದ ಲಿಫ್ಟ್ ತಗೊಳ್ತೀನಿ. ಇನ್ನು ಸುಮಾರು 5:30 ಆಗಿದೆ ಇವಾಗ. ರಾತ್ರಿ ಆಗೋದ್ರೊಳಗೆ ನಾವು ಅಲ್ಲಿ ಸೇರೋಣ. ತುಂಬಾ ಜನ ಹೇಳ್ತಾರೆ ಸೇಫ್ ಇಲ್ಲ ಹಂಗೆ ಹಿಂಗೆ ಅಂತ. ಇಲ್ಲಿ ಸೇಫ್ ಇಲ್ಲ ಅನ್ನೋ ಫೀಲ್ ನನಗಂತೂ ಆಗ್ತಾನೆ ಇಲ್ಲಪ್ಪ. ಸೀನ್ ನೋಡಿ ಎಷ್ಟು ಚೆನ್ನಾಗಿದೆ. ಜಾನ್ವರಿ ಫೆಬ್ರವರಿಲಿ ಬಂದ್ರೆ ಫುಲ್ ಹಿಮ.
कहाँ से आ रहे हो?
मैं कन्याकुमारी।
अच्छा, कहाँ?
अभी मुझे जाना है सूर्य मंदिर, अनंतनाग।
अच्छा, अनंतनाग।
हाँ, यहाँ से 35 किलोमीटर है।
ऐसे यात्रा करने जा रहे हो?
हाँ, ये काइंड ऑफ यात्रा और एक सफर है, एक चैलेंज है।
ठीक रहा पैदल सफर बिल्कुल?
हाँ, ठीक था।
है, ओके, कोई प्रॉब्लम नहीं?
कुछ नहीं, आप जैसे अच्छे लोग हैं ना।
नहीं, ऐसी कोई बात नहीं।
कुछ नहीं, वो हमारे ऊपर डिपेंड रहता है।
चाय पी लो।
Thank you. नहीं पीती मैं चाय सब, सच में आदत नहीं है चाय पीने का। हाँ, अभी मैं ऐसा जा रही हूँ, अभी कोई लिफ्ट मिलेगा तो ले लेती हूँ।
हाँ, लिफ्ट तो मिल जाएगा।
हाँ, thank you ji, thank you so much.
हाँ बेटा, आप बताइए, इसको करो बात। गाड़ी पे है।
हाँ ಸರ್.
आप रुको, गाड़ी पे बिठा देता हूँ मैं, फिर आप
ಓಕೆ ಜಿ. ಕಾಶ್ಮೀರ್ ಪೊಲೀಸ್ ಬಂದ್ರು, ಕೇಳಿದ್ರು ಎಲ್ಲಿಂದ ಏನು ಎಂತ ಅಂತ ಇಡೀ ಕತೆ ಹೇಳ್ದೆ. ಸೊ ಹೇಳ್ತಾ ಇದ್ದಾರೆ, ನಾನೇ ನಿನಗೆ ಲಿಫ್ಟ್ ಕೊಡ್ಲಾ ಅಥವಾ ಅಂದ್ರೆ ಗಾಡಿ ವ್ಯವಸ್ಥೆ ಮಾಡ್ತೀನಿ, ಲಿಫ್ಟ್ ತಗೊಂಡು ಹೋಗು ಅಂತ. ನಾನು ಹೇಳ್ದೆ ಪರವಾಗಿಲ್ಲ ಸರ್, ನಾನು ಹೋಗ್ತೀನಿ ಅಂತ. ನಿಂತಿದ್ದಾರೆ ಇವಾಗ ನಾನು ಎದುರುಗಡೆನೆ, ತುಂಬಾ ಹೆಲ್ಪ್ಫುಲ್ ಇದ್ದಾರೆ.
जाओ बेटा।
Okay, thank you sir.
हाँ, जाओ।
Thank you so much, bye.
Thank you.
हाँ जी, ओके। अच्छा, उसको इस्लामाबाद भी बोलते हैं क्या?
हाँ।
ಅದೇ ಈಗ ನಾನು ಹೋಗ್ತಾ ಇದ್ದೀನಲ್ಲ ಅನಂತ್ನಾಗ್ ಅಂತ, ಆ ಪ್ಲೇಸಿಗೆ ಇಸ್ಲಾಮಾಬಾದ್ ಅಂತಾನೂ ಹೇಳ್ತಾರಂತೆ. ಸೊ ಎರಡು ಹೆಸರಿದೆ, ಒಂದೇ ಪ್ಲೇಸ್ ಹೆಸರು. And thank you sir, thank you so much. Sir ಬೋಲ್ ರೇ ಕಿ ಸೌತ್ ಪೀಪಲ್ ಬೆಸ್ಟ್. ಅವ್ರು ಹೇಳ್ತಾ ಇರೋದು ಸೌತ್ ಅವರು ತುಂಬಾ ಒಳ್ಳೆಯವರು ಅಂತ. ನೋಡಿ, ಸೌತ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಇಲ್ಲಿ. ನಾನು ಒಳ್ಳೆಯವಳಾಗಿದ್ದಕ್ಕೆ ಒಳ್ಳೆತನ ಜನ ನೋಡ್ತಾ ಇದ್ದಾರೆ. ತುಂಬಾ ಜನ ನನಗೆ, ನಿಮ್ಗೆ ಗೊತ್ತಿರುತ್ತೆ, ಬೇರೆ ಬೇರೆ ರೀತಿಯವರು ಸಿಗ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ನಮ್ಮನ್ನ ಅವರು ಅಪ್ರೋಚ್ ಮಾಡಕ್ ನೋಡ್ತಾರೆ. ಬಟ್ ನಮ್ದು ಉದ್ದೇಶ ಇರೋದು ಈ ಟ್ರಾವೆಲ್ನ ಹೀಗೀಗೆ ಮಾಡಬೇಕು ಅಂತ. ಸೊ ನಾವು ಹಾಗೆ ಮಾಡ್ತಾ ಇದ್ದೀವಿ. ಈ ಕ್ಯಾ ಹೈ?
ये मस्जिद है।
ಮಸ್ಜಿದ್ ಹೈ, ಓಕೆ.
ये मतलब
हाँ हाँ।
इससे पूछ लेते हैं।
हाँ जी।
कपूरा भाई, ये सूर्या मंदिर कत?
हाँ?
सूर्या मंदिर।
मंदिर है।
सूर्या मंदिर।
येतन छु मंदिर हु होतन।
अत क्या नाम?
अनंतनाग।
नाव छुन मे पता क्या, अलबत्त यहाँ पे बोला केपी रोड पे।
Mutton, mutton.
Mutton?
हाँ।
मटन तो आगे है।
अच्छा, मटन।
आगे है, अच्छा अच्छा, ओके, हाँ। Thank you, bye bye. ಏನಂದ್ರೆ ಡಿಫ್ರೆಂಟ್ ಫೀಲ್ ನನಗೆ ಇಲ್ಲಿ ಲಿಫ್ಟ್ ಕೇಳಕ್ಕೆ. मुझे एक 8 किलोमीटर है अभी अनंतनाग जो सूर्य मंदिर है ना, वहाँ का टारगेट है। हाँ, मटन। आप जा रहे हैं वहाँ तक? ಸೂರ್ಯ ಮಂದಿರ್ ತನಕನೂ ಬಿಡ್ತೀನಿ ಅಂತ ಹೇಳಿದ್ದಾರೆ. ಸಕ್ಸಸ್ಫುಲಿ ಝೀರೋ ಮನಿಯಲ್ಲಿ ಅಲ್ಲಿ ತನಕನೂ ಈಗ ನನಗೆ ಲಿಫ್ಟ್ ಸಿಗ್ತಾ ಇದೆ. Thank god. ನಾನೇನೋ ಇಲ್ಲಿ ಬ್ರೇಕ್ ಆಗಿ ಅನ್ಕೊಂಡಿದ್ದೆ, ಯಾಕಂದ್ರೆ 8 ಕಿಲೋಮೀಟರ್ ಇದೆ, ಈಗ ನಡಿಲಿಕ್ಕೆ ಅಷ್ಟು ಶಕ್ತಿ ಇಲ್ಲ. ಸೊ ಲಿಫ್ಟ್ ಸಿಕ್ಕಿದ್ರೆ ಒಳ್ಳೆಯದು, ಹೋಗಿ ಸ್ವಲ್ಪ ರೆಸ್ಟ್ ಮಾಡೋಣ. ನಿಜವಾಗ್ಲೂ ಕಮ್ಯುನಿಕೇಶನ್ ಸರಿಯಾಗಿ ಮಾಡಿದ್ರೆ ತುಂಬ ಹೆಲ್ಪ್ಫುಲ್ ಇದ್ದಾರೆ ಆಯ್ತಾ. ಮನೆಗೆ ಬಂದ್ಬಿಡು ಅಂತ ಹೇಳ್ತಿದ್ದಾರೆ.